ಕೆಮ್ಮು ಗಂಟ್ಲು ಕೆರೆತ ಆದಾಗ ಬೇಗ ಗುಣ ಆಗಲ್ಲ ಹಾಗೂ ಕಫ ಸ್ಟಾರ್ಟ್ ಆದರೆ ಎದೆಯಲ್ಲಿ ಕಫ ಕಟ್ಟಿದ್ರೆ ತುಂಬ ಜಾಸ್ತಿ ಕೆಮ್ಮಾಗ್ತಾ ಇರುತ್ತೆ ಹಾಗೂ ಗಟ್ಟಿಯಾಗಿ ಕಫ ಎದೆಲಿ ಕಟ್ಟಿದರೆ ಉಸಿರಾಡಲಿಕ್ಕೂ ಸಹ ಕಷ್ಟ ಆಗುತ್ತೆ. ರಾತ್ರಿ ಇಡೀ ಕೆಮ್ಮಬೇಕಾಗತ್ತೆ, ಕೆಮ್ಮಿ ಕೆಮ್ಮಿ ನಿದ್ದೆ ಸರಿಯಾಗಲ್ಲ, ಹೊಟ್ಟೆ ನೋವಾಗುತ್ತೆ, ಎದೆ ನೋವು ಬರ್ತಾ ಇರುತ್ತೆ, ತಲೆನೋವು, ತಲೆ ಸುತ್ತೋದು, ಹಾಗೆ ತಲೆ ಭಾರ ಆಗ್ತಾ ಇರುತ್ತೆ, ಹಾಗೆ ಕೆಮ್ಮಿ ಕೆಮ್ಮಿ ಸುಸ್ತು ಕೂಡ ಆಗ್ತಾ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೆಮ್ಮು, ಕಫ, ಗಂಟ್ಲು ಕೆರೆತವನ್ನು ಎರಡೇ ನಿಮಿಷದಲ್ಲಿ ಕಡಿಮೆ ಮಾಡುವಂತಹ ಇಫೆಕ್ಟಿವ್ ಆಗಿರುವಂತಹ ರೆಮಿಡಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಚಿಕ್ಕ ಮಕ್ಕಳು ಸಹ ಬಳಸ್ಬೋದು, ಹಾಗೆ ದೊಡ್ಡವ್ರಿಗೂ ಕೂಡ ಬಳಕೆ ಮಾಡ್ಕೊಳ್ಬೋದು. ಸೊ ಬನ್ನಿ ಇವತ್ತಿನ ರೆಮಿಡಿ ನೋಡೋಣ. ಮೊದಲು ಪ್ಯಾನನ್ನು ಬಿಸಿ ಮಾಡೋಕ್ಕೆ ಇಡಿ. ಅದರಲ್ಲಿ ಕಾಲು ಚಮಚದಷ್ಟು ಅರಿಶಿಣದ ಪುಡಿಯನ್ನು ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತವಾ ತವಾ ಸ್ವಲ್ಪ ಬಿಸಿ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ನೀವು ಹುರಿಬೋದು. ಅರಿಶಿಣದ ಪುಡಿಯನ್ನು ಜಾಸ್ತಿ ಹುರ್ಕೋಬೇಡಿ, ಯಾಕಂದರೆ ಇದು ಸುಟ್ಟೋಗುತ್ತೆ ಹಾಗೂ ಕಪ್ಪಾಗುತ್ತೆ, ಕಹಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರಿದ್ರೆ ಸಾಕಾಗತ್ತೆ. ನೆಕ್ಸ್ಟು ಹಸಿ ಶುಂಠಿಯನ್ನು ತೆಗೆದುಕೊಂಡು ತುರಿದು ಅದರ ರಸವನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಶುಂಠಿ ಅರಿಶಿನ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸನ್ನು ಹೊಂದಿರುತ್ತೆ. ಊತವನ್ನು, ಅಲರ್ಜಿಯನ್ನು ಹಾಗೂ ನೋವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಇವಾಗ ಈ ತಯಾರಿಸಿರುವಂತಹ ಶುಂಠಿ ರಸದಲ್ಲಿ ಅರಿಶಿಣದ ಪುಡಿಯನ್ನು ಹಾಕ್ಕೊಳ್ಳಿ. ಹಾಗೆ ಎರಡು ಚಿಟಿಕೆಯಷ್ಟು ಜ್ಯೇಷ್ಠಮಧು ಪುಡಿಯನ್ನು ಹಾಕ್ಕೊಳ್ಳಿ. ಅತಿ ಮಧುರ ಅಂತಾರೆ, ಇದು ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಹಾಗೆ ಎರಡು ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿಯನ್ನು ಹಾಕ್ಕೊಳ್ಳಿ. ಇದರಲ್ಲಿ ಒಂದು ಚಮಚದಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ಳಿ. ಬೇಕಿದ್ದರೆ ಬೆಲ್ಲವನ್ನು ಕೂಡ ಸೇರಿಸ್ಕೋಬೋದು. ಚಿಕ್ಕ ಮಕ್ಕಳು ಸ್ವಲ್ಪ ಇದು ಖಾರ ಅಂತ ಹೇಳ್ಬೋದು, ಹಾಗಾಗಿ ಸ್ವಲ್ಪ ಜಾಸ್ತಿ ಜೇನುತುಪ್ಪವನ್ನು ಬಳಸ್ಕೊಳ್ಳಿ. ಸೊ ಇದನ್ನು ನೀವು ಹೇಗೆ ಬಳಸಬೇಕು ಅಂತಂದರೆ ಬೆಳಿಗ್ಗೆ ಹಾಗೆ ಸಾಯಂಕಾಲ ಅಥವಾ ರಾತ್ರಿ ನೀವು ಬಳಸ್ಬೋದು. ದಿನಕ್ಕೆ ಎರಡು ಬಾರಿ ಅಥವಾ ಮೂರು ಬಾರಿ ನೀವು ತೆಗೆದುಕೊಳ್ಬೋದು. ತುಂಬ ಜಾಸ್ತಿ ಕೆಮ್ಮು ಗಂಟ್ಲು ಕೆರೆತ ಇದ್ದರೆ ದಿನಕ್ಕೆ ಮೂರು ಬಾರಿ ಬಳಸ್ಕೊಳ್ಬೋದು. ಚಿಕ್ಕ ಮಕ್ಕ ಮಕ್ಕಳಿಗೆ ಅರ್ಧ ಚಮಚ ಕೊಡ್ಬೋದು, ದೊಡ್ಡವರು ಒಂದೊಂದು ಚಮಚ ತೆಗೆದುಕೊಳ್ಬೋದು. ಸೊ ಇದನ್ನು ನೀವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ಬೆಳಿಗ್ಗೆ ಮಾಡಿಬಿಟ್ಟು ನೀವು ಸಾಯಂಕಾಲದವರೆಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಯೂಸ್ ಮಾಡ್ಬೋದು. ಯೂಸ್ ಮಾಡುವಾಗ ಸ್ವಲ್ಪ ಇದನ್ನು ಬೆಚ್ಚಗೆ ಮಾಡಿ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡು ಪಾತ್ರೆನ ಅದರಲ್ಲಿ ಇಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿ ತೆಗೆದುಕೊಳ್ಬೋದು. ತಣ್ಣಗೆ ತೆಗೆದುಕೊಳ್ಬೇಡಿ, ಯಾಕಂದರೆ ಗಂಟ್ಲು ಕೆರೆತ ಇನ್ನೂ ಜಾಸ್ತಿ ಆಗ್ಬೋದು. ಹಾಗಾಗಿ ಹಾಗೆ ಇದರಿಂದ ನಿಮ್ಮ ಗಂಟ್ಲು ಕೆರೆತ, ಗಂಟ್ಲು ನೋವು, ಎದೆಲಿ ಕಟ್ಟಿದಂಥ ಕಫ, ಕೆಮ್ಮು ಹಾಗೂ ತಲೆನೋವು, ತಲೆಭಾರ ಎಲ್ಲ ಕಂಪ್ಲೀಟಾಗಿ ಗುಣ ಆಗುತ್ತೆ. ಈ ರೆಮಿಡಿಯನ್ನು ನೀವು ಎರಡು ದಿನ ಮಾಡಿದರೆ ಖಂಡಿತವಾಗ್ಲೂ ಎಲ್ಲ ಗುಣ ಆಗುತ್ತೆ. ಇದನ್ನು ಈ ರೆಮಿಡಿಯನ್ನು ತೆಗೆದುಕೊಂಡ ತಕ್ಷಣ ನಿಮಗೆ ಗಂಟ್ಲಲ್ಲಿ ರಿಲೀಫ್ ಸಿಗುತ್ತೆ ಹಾಗೂ ಕೆಮ್ಮು ಕಡಿಮೆ ಆಗುತ್ತೆ. ತುಂಬಾ ಇಫೆಕ್ಟಿವ್ ಆಗಿರುವಂಥ ಮನೆಮದ್ದು ಇದು, ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye.